9 months, 9 ತಿಂಗಳು ತನ್ನ ಹೊಟ್ಟೆಯಲ್ಲಿ ನಮ್ಮನ್ನು ಸುರಕ್ಷಿತವಾಗಿ ಕಾಪಾಡಿ ಈ ಪ್ರಪಂಚಕ್ಕೆ ನಮ್ಮನ್ನು ಪರಿಚಯಿಸಿರೋ ರಕ್ಷಕಿ, ಪ್ರೊಟೆಕ್ಟರ್, ತನ್ನ ಕುಟುಂಬ ಬಿಟ್ಟು ಬೇರೆ ಪ್ರಪಂಚನೇ ಇಲ್ಲ ಅಂತ ತಿಳ್ಕೊಂಡಿರೋ ಲವ್ಲಿ ಪರ್ಸನ್. ನಮ್ಮ ಲೈಫಲ್ಲಿ ಯಾವುದು ಗುಡ್, ಯಾವುದು ಬ್ಯಾಡ್, ಯಾವುದು ರೈಟ್, ಯಾವುದು ರಾಂಗ್ ಅಂತ ತಿಳಿಸ್ಕೊಟ್ಟಿರೋ ನಮ್ಮ ಮೊಟ್ಟ ಮೊದಲನೆಯ ಗುರು ಅಮ್ಮ. ಸೊ ನಾನು ಈ ಎಪಿಸೋಡ್ಸ್ ಮಾಡೋಕ್ಕೆ ರೀಸನ್ ಏನಂದರೆ, ಲೈಕ್ ನಾವು ಈ ಬ್ಯುಸಿ ಲೈಫಲ್ಲಿ ನಾವು ನಮ್ಮ ಬ್ರದರ್ಸ್, ಸಿಸ್ಟರ್, ಪೇರೆಂಟ್ಸ್ ಇವರೆಲ್ಲರ ಜೊತೆ ನಮಗೆ ಒಂಥರ ಮೆಮೊರೀಸ್, ಒಂಥರ ಸ್ವೀಟ್ ಮೆಮೊರೀಸ್ ಇರುತ್ತೆ. ಈ ಬ್ಯುಸಿ ಲೈಫಲ್ಲಿ ನಾವು ಅದನ್ನೆಲ್ಲ ತುಂಬ ಥಿಂಕ್ ಮಾಡಲ್ಲ. ಸೊ ನನ್ನ ಈ ಎಪಿಸೋಡ್ಸ್ ಮೈನ್ ಉದ್ದೇಶ ಏನಂದರೆ, ನಮಗಿರೋ ರಿಲೇಷನ್ಶಿಪ್ಸ್ ಜೊತೆ ಇರೋ ಸ್ವೀಟ್ ಮೆಮೊರೀಸ್ನ ಮತ್ತೆ ರೀಕಾಲ್ ಮಾಡ್ಕೊಳ್ಳೋದೇ ಈ ಎಪಿಸೋಡ್ಸ್ ಮೈನ್ ಗೋಲ್. ಸೊ ಇವತ್ತು ನಾನು ನಮ್ಮ ಅಮ್ಮ ಜೊತೆ ನನಗೆ ಇರೋ ಸ್ವೀಟ್ ಮೆಮೊರೀಸು, ಅವ್ರ ಜೊತೆ ನನಗಿರೋ ಸ್ವೀಟ್ ಎಕ್ಸ್ಪೀರಿಯನ್ಸಸ್ಸು ಇವನ್ನೆಲ್ಲ ರೀಕಾಲ್ ಮಾಡಿಕೊಂಡು ನಿಮ್ಗೆ ಹೇಳ್ತೀನಿ. ವಿಷಯಕ್ಕೆ ಬಂದರೆ, ಇವಾಗ ಹೇಳೋದು ನನಗೆ ಇದು ಬಂದು ನಮ್ಮ ಅಮ್ಮನೇ ನಂಗೆ ಹೇಳಿರೋದು. ನಾನು ಹೊಟ್ಟೆಯಲ್ಲಿದ್ದಾಗ ಇನ್ನೇನು ಇವತ್ತು ಡೆಲಿವರಿ ಆಗ್ತೀನಿ ಅನ್ನೋ ಸಿಚುವೇಶನ್, ಆ ಸಿಚುವೇಶನಲ್ಲಿ ಅವಾಗ ಹೆಂಗಂದರೆ ವಾಟರ್ ಪ್ರಾಬ್ಲಮ್ ಇರ್ತಾಯಿತ್ತು. ಲೈಕ್ ಮನೆಗೆ ನೀರು ಬರ್ತಾ ಇರಲಿಲ್ಲ, ಬಿಂದಿಗೆಯಿಂದ ಔಟ್ಸೈಡಿಂದ ತೊಗೊಂಡು ಬರಬೇಕು. ಸೊ ಸಿಚುವೇಶನ್ ಹಂಗಿತ್ತು. ಇವತ್ತು ನಾನು ಹುಡ್ತೀನಿ ಅನ್ನೋ ಈ ಸಿಚುವೇಶನಲ್ಲಿ ನಮ್ಮಮ್ಮ ಅವತ್ತೇ 20 ಬಿಂದಿಗೆ ನೀರು ಹೊತ್ಕೊಂಡ್ಬಂದಿದ್ರಂತೆ. ಸೊ ಇದರಿಂದ ನಂಗೆ ಅರ್ಥ ಆಗಿದ್ದೇನೆಂದರೆ, ಇವಾಗ ಪ್ರೆಸೆಂಟ್ ಈ ಜನ್ರೇಷನಲ್ಲಿ ಪ್ರೆಗ್ನೆಂಟ್ ಲೇಡೀಸು ತುಂಬ ಕೆಲಸ ಮಾಡಬಾರ್ದು, ಫಿಸಿಕಲ್ ವರ್ಕ್ ಕಡಿಮೆ ಆಗೋಗಿದೆ. ಲೈಕ್ ಟ್ಯಾಪ್ ಓಪನ್ ಮಾಡಿದ್ರೆ ನೀರು ಬರುತ್ತೆ, ಇವಾಗ ಮೋಟ್ರ್ ಆನ್ ಮಾಡಿದ್ರೆ ನೀರು ಬರುತ್ತೆ, ಬಟ್ಟೆ ಒಗೆಯಲ್ಲ, ವಾಷಿಂಗ್ ಮೆಷಿನ್ಸ್ ಬಂದಿದೆ. ಸೊ ಇದರಿಂದ ಫಿಸಿಕಲ್ ವರ್ಕ್ ಇಲ್ದಿರ ಅದರಿಂದ ಏನಾಗ್ತಿದೆ ಅಂದರೆ ನನ್ನ ಒಪಿನಿಯನ್ನು, ಸೊ ಇವಾಗ ಈ ಫಿಸಿಕಲ್ ವರ್ಕ್ ಕಡಿಮೆ ಆಗೋಗಿದೆ, ಫುಡ್ ಚೆನ್ನಾಗಿಲ್ಲ, ಇದರಿಂದ ನಾರ್ಮಲ್ ಡೆಲಿವರೀಸ್ ಆಗೋದು ತುಂಬ ತುಂಬ ರೇರ್ ಆಗೋಗಿದೆ because of lack of physical work ಅಂತ ನನ್ನ opinion. But I am not a doctor, ನಂಗೆ ಗೊತ್ತಿಲ್ಲ. ಬಟ್ ಇದು ಒನ್ ಆಫ್ the reason ಅನ್ಕೋಬೋದು. ಇದೊಂದು ನಮ್ಮಮ್ಮ ಹೇಳಿರೋದು ನನಗೆ, 20 ಬಿಂದಿಗೆಸ್ ನೀರು ಹೊತ್ಕೊಂಡ್ಬಂದಿದ್ರಂತೆ ಅವಾಗ. ಸೊ ನೆಕ್ಸ್ಟ್ ನಂಗೆ ಹೆಂಗಂದರೆ, ನಿನ್ನೆ ಆಗಿರೋದು ಇವತ್ತು ನೆನಪಿರಲ್ಲ ನನಗೆ. ಬಟ್ ಚಿಕ್ಕವಾಗ, ತುಂಬ ಚಿಕ್ಕವನಿದ್ದಾಗಿರೋ ಮೆಮೊರೀಸ್ ಎಲ್ಲ ತುಂಬ ನೆನಪಿದೆ ನನಗೆ. ಲೈಕ್ ಚಿಕ್ಕವಾಗ ನಮ್ಮ ಅಪ್ಪನ ಜೊತೆ ಇರೋ ಎಕ್ಸ್ಪೀರಿಯೆನ್ಸು, ನಮ್ಮ ಅಮ್ಮನ ಜೊತೆ ಇರೋ ಎಕ್ಸ್ಪೀರಿಯೆನ್ಸು, ಇವೆಲ್ಲ ತುಂಬ ನೆನಪಿದೆ ನನಗೆ.
ಸೊ ನಮ್ಮಮ್ಮನ ಜೊತೆ ನನಗೆ ನೆನಪಿರೋ ಅರ್ಲಿ ಮೆಮೊರಿ ಏನಂದರೆ, ನಾನೊಂದು ತುಂಬ ಚಿಕ್ಕವನು, ಇನ್ನೂ ಸ್ಕೂಲ್ಗೂ ಹೋಗ್ತಾ ಇರಲಿಲ್ಲ. ಒಂದು 3 ಇಯರ್ಸೋ 4 ಇಯರ್ಸೋ ಇರೋ ಆ ಟೈಮಲ್ಲೇ ನಮ್ಮ ಮನೆ ಹತ್ರ ಒಂದು ಟೈಲರ್ ಶಾಪ್ ಇತ್ತು. ಆ ಟೈಲರ್ ಶಾಪಲ್ಲಿ ಒಬ್ಬ ಅಣ್ಣ ಇರ್ತಾಯಿದ್ರು. ಅವ್ರಿಗೊಂದು 16, 17, 18 ಏಜ್ ಅಷ್ಟು ಇರ್ತಾಯಿತ್ತು ನಾವು ಅವಾಗ ಅವ್ರಿಗೆ. ನಮ್ಮ ಮನೆ ಹತ್ರ ಒಂದು ಗ್ರೂಪ್ ಆಫ್ ನನ್ನ ಏಜ್ ಅವರೇ, ಒಂದು 4 ಇಯರ್ಸ್ 5 ಇಯರ್ಸ್ ಕಿಡ್ಸು ಒಂದು 4-5 ಜನ ಇರ್ತಾಯಿದ್ವಿ ಅಲ್ಲಿ ನಮ್ಮ ಮನೆ ಹತ್ರ, ನೈಬರ್ ಕಿಡ್ಸ್. ಸೊ ನಾವು ಹೆಂಗಂದರೆ ಅವನ್ನ ರೇಗ್ಸೋಕೆ ಹೋಗ್ತಾಯಿದ್ವಿ. ಆ ಟೈಲರ್ ಶಾಪಲ್ಲಿರೋ ಬ್ರದರ್ನ ನಾವು ರೇಗ್ಸೋಕ್ಕೆ ಹೆಂಗಂದರೆ ಈ ಗ್ರೂಪಾಗಿ ಹೋಗೋದು, ಹೋಗಿ ಅವ್ರನ್ನೇನಾದರೂ ಒಂದು ಬೈದ್ಬಿಡೋದು, ಓಡಿ ಬಂದುಬಿಡೋದು, ಹಿಂಗೆ ಹೋಗೋದು, ಬೈಯೋದು, ಬರೋದು, ಹಿಂಗೆ ಮಾಡ್ತಾಯಿದ್ವಿ. ನಮ್ಮಮ್ಮ ಅಂದರೆ ನಮ್ಮಮ್ಮ ಮನೆ ಒಳಗಡೆ ಮಲ್ಕೊಂಡಿದ್ರು. ನಾನು ಹೋಗಿ ಅವನ್ನೇನೋ ಬ್ಯಾಡ್ ವರ್ಡ್ ಬೈದ್ಬಿಟ್ಟಿದ್ದೀನಿ. ಯಾರನ್ನ ಟೈಲರ್ ವ್ಯಕ್ತಿನ ಒಂದು ಬ್ಯಾಡ್ ವರ್ಡ್ ಬೈದ್ಬಿಟ್ಟಿದ್ದೀನಿ. ಅದು ನಮ್ಮಮ್ಮ ಕೇಳಿಸ್ಕೊಂಬಿಟ್ಟಿದ್ದಾರೆ. ನಾನು ಹಂಗೆ ಅವ್ನು ಬೈದ್ಬಿಟ್ಟು ಹಿಂಗೆ ಬರ್ತಾಯಿದ್ದೀನಿ. ಆವಾಗ ಕರೆದ್ರು, ಬಾ ನಿಂಗೆ ಏನೋ ಚಾಕ್ಲೇಟ್ ಕೊಡ್ತೀನೋ ಏನೋ ಏನೋ ಸ್ವೀಟಾಗಿ ಕರೆದ್ರು. ಸೊ ನಾನು ಹೋದೆ, ಒಳಗಡೆ ಹೋದರೆ ಮ್ಯಾಚ್ ಬಾಕ್ಸ್ ಎತ್ಕೊಂಡ್ರು ನಮ್ಮಮ್ಮ. <clears throat> Match box ಎತ್ಕೊಂಡು ಗೀಚ್ಬಿಟ್ಟು ನಾಲ್ಗೆ ಹತ್ರ ಇಕ್ಕಿದ್ರು. ಹಿಂಗೆ ಬ್ಯಾಡ್ ವರ್ಡ್ ಮಾತಾಡ್ತೀಯ ನೀನು ಅಂತ, ವರ್ಡ್ಸ್ ಎಲ್ಲ ಮಾತಾಡ್ತೀಯಾ ಅಂತ ಫೈರ್ನ ತೊಗೊಂಬಂದು ಇಲ್ಲವರೆಗೂ ಇಕ್ಕಿದ್ರು. ಅವಾಗ ನಂಗೆ ಅರ್ಥ ಆಯಿತು, ಓ this is ಇದು ಬ್ಯಾಡ್ ವರ್ಡ್, ಇಂಥ ವರ್ಡ್ಸ್ ಮಾತಾಡಿದ್ರೆ ರಾಂಗ್, this is wrong ಅಂತ ನನಗೆ ಅವಾಗಿಂದ ಚೈಲ್ಡ್ಹುಡ್ಡಲ್ಲಿ ಯಾವಾಗೂ ನಾನು ಬ್ಯಾಡ್ ವರ್ಡ್ಸ್ ಮಾತಾಡಲಿಲ್ಲ ಆ ಇನ್ಸಿಡೆಂಟ್ ಆದಮೇಲೆಯಿಂದ. ಯಾಕಂದರೆ ಅವಾಗ ನಮ್ಮಮ್ಮ ಹಿಂಗೆ ಮಾಡಿದ್ದಕ್ಕೆ ನಂಗೆ ಅರ್ಥ ಆಗಿದ್ದಲ್ವ, ಇದು ಬ್ಯಾಡ್ ವರ್ಡ್, ಹಿಂಗೆ ಮಾತಾಡಬಾರ್ದು ಅಂತ. ಸೊ ಅವಾಗ ಹೆಂಗಂದರೆ ಯಾರಾದರೂ ಒಂದು ಬ್ಯಾಡ್ ವರ್ಡ್ ಬೈದರೆ ಅದನ್ನೇ ಕಾಪಿ ಮಾಡಿ ನಾವು ಬೈದ್ಬಿಡ್ತಾಯಿದ್ವಿ. ಸೊ ಅದು ರಾಂಗ್ ಅಂತ ನಮ್ಮಮ್ಮ ಹೇಳ್ಕೊಟ್ಮೇಲೆ ಓ this is wrong ಅಂತ ಗೊತ್ತಾಯಿತು. ಸೊ ಇದೊಂದು ವೆರಿ ಅರ್ಲಿ ಮೆಮೊರಿ. ಇವಾಗ ಫ್ರೆಂಡ್ಸ್ ಜೊತೆ ಬ್ಯಾಡ್ ವರ್ಡ್ಸ್ ನಾರ್ಮಲಾಗಿ ಸಮ್ಟೈಮ್ಸ್ ಮಾತಾಡ್ತೀವಿ, ಅದು ಕಾಮನ್. ಬಟ್ ಆ ಪೀರಿಯಡಲ್ಲಿ ಅವ್ರು ಹೇಳಿದ್ದಕ್ಕೆ ನನಗೆ this is the bad word ಅಂತ ಗೊತ್ತಾಯಿತು. ಸೊ ಇದೊಂದು ಮೆಮೊರಿ. ಇನ್ನೊಂದು ಮೆಮೊರಿ ಏನಂದರೆ, ನಾನು ತುಂಬ ಚಿಕ್ಕವನು ಅವಾಗ, ನೈಟ್ ಟೈಮ್ ಹೊಟ್ಟೆ ನೋವ್ತಾ ಇದ್ದಾಗ ಹೇಳಿದ್ನಲ್ಲ ನಂಗೆ ಆವಾಗವಾಗ ಹೊಟ್ಟೆ ನೋವ್ತಾ ಇತ್ತು ಅಂತ. ಸೊ ನಾನು ತುಂಬ ಚಿಕ್ಕವನಿದ್ದಾಗ ನೈಟ್ ಟೈಮು ಹೊಟ್ಟೆ ನೋವು ಬರ್ತಾಯಿತ್ತು, ನನಗೆ ನಿದ್ದೆ ಬರ್ತಾ ಇರಲಿಲ್ಲ. ನಾನು ನಿದ್ದೆ ಮಾಡಬೇಕಂದ್ರೆ ನಮ್ಮಮ್ಮ ತೊಡೆ ಮೇಲೆ ಹಾಕ್ಕೊಂಡು ನಾನು ಹಿಂಗೆ ಉಲ್ಟಾ ಮಲ್ಕೊತಾ ಇದ್ದೆ. ಹಿಂಗೆ ಉಲ್ಟಾ ಮಲ್ಕೊಂಡು ನಮ್ಮಮ್ಮ ಹಿಂಗೆ ಹಿಂಗೆ ಕಾಲು ಹಿಂಗೆ ಶೇಕ್ ಮಾಡಬೇಕು. ಹಿಂಗೆ ಕಾಲು ಶೇಕ್ ಮಾಡಿದ್ರೆ ನನಗೆ ಆವಾಗ ನಿದ್ದೆ ಬರ್ತಾಯಿತ್ತು. ಬೈ ಚಾನ್ಸ್ ಏನಾದರೂ ಕಾಲು ಶೇಕಿಂಗ್ ಸ್ಟಾಪ್ ಮಾಡಿದ್ರೆ ಮತ್ತೆ ಎಚ್ಚರ ಆಗೋಗ್ತಿತ್ತು. ಆವಾಗ ನಾನು ಹೇಳ್ತಾಯಿದ್ದೆ ಹಿಂಗೆ ಹಿಂಗೆ ಕಾಲು ಶೇಕ್ ಮಾಡು ಅಂತ. ಪಾಪ ನೈಟೆಲ್ಲ ಮೇಲೆ ಮಲ್ಸ್ಕೊಂಡು ನಿದ್ದೆ ನಿದ್ದೆ ಮಾಡಿಸ್ತಾಯಿದ್ರು ನನಗೆ ನಮ್ಮಮ್ಮ. ಅದು ತುಂಬ ನೆನಪಿದೆ ಇವಾಗೂ. I can feel that sleeping on my mother's lap. ಆ ಫೀಲಿಂಗ್ ಇನ್ನೂ ಹಂಗೆ ಇದೆ ನನಗೆ. ಸೊ ಇದೊಂದು ಮೆಮೊರಿ ನಮ್ಮಮ್ಮನ ಜೊತೆ. ಇನ್ನೊಂದು ಕಾಮಿಡಿ ಇನ್ಸಿಡೆಂಟ್ ಏನಂದರೆ, ಇದು ನಮ್ಮಮ್ಮನೇ ಹೇಳಿರೋದು ನನಗೆ, ಇದು ನನಗೆ ನೆನಪಿಲ್ಲ, ಬಟ್ ಕಾಮಿಡಿಯಾಗಿರುತ್ತೆ. ಸೊ ನಮ್ಮಮ್ಮ ಬಟ್ಟೆ ಒಣಗಾಕೋಕ್ಕೆ ಟೆರಸ್ ಮೇಲೆ ಹೋಗ್ತಾಯಿದ್ರಂತೆ ನಾನು ಚಿಕ್ಕವನಿದ್ದಾಗ. ಅವಾಗ ನಾನು ಬರ್ತೀನಿ ಅಂತ ನಾನು ಹಠ ಮಾಡಿದ್ದೀನಿ. ಆವಾಗ ನಮ್ಮಮ್ಮ ಸರಿ ಬಾ ಅಂತ ಕರ್ಕೊಂಡು ಹೋಗೋರೆ, ನಮ್ಮಮ್ಮ ಹಿಂದೆ ನಡ್ಕೊಂಡು ಹೋಗಿದ್ದೀನಿ. ಇವ್ರ ಮೇಲೆ ಹೋಗಿ ಬಟ್ಟೆ ಒಣಗಾಕ್ತವ್ರೆ, ನಾನು ಅಲ್ಲೇ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಹೋಗಿ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲೇ ಅಲ್ಲಿ ಕೂತಿರೋ ಪ್ಲೇಸಲ್ಲಿ ಏನಿದೆ, ಕೆಳಗಡೆ ಎಲ್ಲ ಇರುವೆಗಳಿದೆ, ಆ್ಯಂಟ್ಸು. ನಾನು ಕೂತ್ಕೊಂಡಿದ್ದೀನಿ, ಫುಲ್ಲು ಕಚ್ಬಿಟ್ಟಿದೆ, ಜೋರಾಗಿ ಕಿರ್ಚಿದ್ದೀನಿ. ಅವಾಗ ನಮ್ಮಮ್ಮ ಏ ಏನಾಯಿತು ಅಂತ ಓಡಿ ಬಂದು ನೋಡಿದ್ರೆ ಫುಲ್ಲು ಇರುವೆಗಳು ಹತ್ಕೊಂಡು ಫುಲ್ಲು ಎಲ್ಲಂದರೆ ಫುಲ್ಲು ಕಚ್ಬಿಟ್ಟಿದೆ, ಎಲ್ಲ ಕೆಂಪಗೆ ಹೋಗಿತ್ತಂತೆ. ಮತ್ತು ಕೆಳಗಡೆ ಕರ್ಕೊಂಡು ಬಂದು ಫುಲ್ಲು ಬರ್ನೋ ಆಯಿಲು ಏನೋ ಸಮ್ ಆಯಿಂಟ್ಮೆಂಟ್ ಹಚ್ಚಿ ಮಲಗಿಸಿದ್ರಂತೆ. This is one of the funny incident which I have with my mother. ಇದು ನನಗೆ ನೆನಪಿಲ್ಲ, ಅವ್ರು ಹೇಳಿರೋದು. ಅದೊಂದು ಇನ್ಸಿಡೆಂಟು. ಒಂದು ಸತಿ ಏನಾಗಿತ್ತಂದರೆ, ಇನ್ನು ಸ್ವಲ್ಪ ದೊಡ್ಡವನಾಗಿದ್ದೆ ಅವಾಗ, ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಅನಿಸುತ್ತೆ. ಇದು ಬಂದು ಕ್ರೇಜಿ ಇನ್ಸಿಡೆಂಟು. ಅವತ್ತು ಹೋಲಿ ಹಬ್ಬ. ನಾನು ಸ್ಕೂಲ್ಗೆ ಹೋಗಿದ್ದೀನಿ, ಸ್ಕೂಲಿಂದ ಬಂದಿದ್ದೀನಿ. ನಮ್ಮ ಮನೆ ಮೇಲೆ ನಮ್ಮ ಅತ್ತೆಯವರು ಇದ್ರಲ್ಲ, ಅವ್ರ ಮನೆಗೆ ಕಸಿನ್ಸ್ ಬಂದಿದ್ದರು. ಅವ್ರ ಜೊತೆ ನಾನು ಹೋಲಿ ಆಡಿದ್ದೀನಿ. ಅದೇನು ಹೋಲಿ ಆಡಿದ್ದೀನಿ, ಫುಲ್ಲು ಬಟ್ಟೆ ಎಲ್ಲ ಹೋಲಿ ಆಗಿದೆ. ಮನೆ ಒಳಗಡೆ ಹೋದರೆ ನಮ್ಮಮ್ಮ ಹೊಡೆದ್ರು ಹೊಡೆದ್ರು ನಾಯಿಗೆ ಹೊಡೆದಂಗೆ ಹೊಡೆದ್ರು ಅವತ್ತು. ಅದು ನಾರ್ಮಲಾಗಿ ಹೋಲಿ ಆಡಿದ್ರೆ ಅದೇನು ತಪ್ಪು, ಅದು ಏನಕ್ಕೆ ಹೊಡೆದ್ರು ನಂಗೆ ಇವಾಗೂ ಅದನ್ನು ಖಂಡಿಸ್ತೀನಿ ನಾನು. ಸರಿಯಾಗಿ ಹೊಡೆದ್ರು. ಅದು ಮೇ ಬಿ ಯಾರ ಮೇಲೆ ಕೋಪನೋ ನನ್ನ ಮೇಲೆ ತೋರಿಸಿದ್ರೋ ಏನೋ ಗೊತ್ತಿಲ್ಲ. ಹೋಲಿ ಹಬ್ಬದ ದಿವಸ ಹೋಲಿ ಆಡ್ತೀವಪ್ಪ, ಅದರಲ್ಲಿ ತಪ್ಪೇನಿದೆ? ಬಟ್ ಆ ಬಟ್ಟೆ ಒಗಿಬೇಕು ಅಂತೇನಾದರೂ, ಅವಾಗ ವಾಷಿಂಗ್ ಮೆಷಿನ್ ಇರಲಿಲ್ಲ ಅಲ್ಲ, ಸೊ ಅದಕ್ಕೇನಾದರೂ ಹೊಡೆದ್ರೋ ಏನೋ ನಂಗೆ ಗೊತ್ತಿಲ್ಲ, ಬಟ್ ಸರಿಯಾಗಿ ಹೊಡೆದ್ರು. ಅದು ಮಾತ್ರ ಖಂಡಿಸ್ತೀನಿ. ಅದು ಯಾಕೆ ಹೊಡೆದ್ರು ಅಂತ ನನಗೆ ಗೊತ್ತಿಲ್ಲ, ಅದು ಹೇಳಬೇಕು. ಮತ್ತು ಈ ವಿಡಿಯೋ ನೋಡಿದ್ಮೇಲೆ ಹೇಳಕ್ಕೆ ಹೇಳ್ತೀನಿ ನಮ್ಮಮ್ಮನ. So this is one of the beating incident which I have with my mother. ನಮ್ಮಮ್ಮ ಯಾವಾಗೂ ನನ್ನ ಟ್ಯೂಷನ್ಗೆ ಕಳಿಸ್ತಾಯಿದ್ರು. ನನಗೆ ಟ್ಯೂಷನ್ಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಸ್ಕೂಲಲ್ಲಿ ಅಷ್ಟೊತ್ತು ಇದ್ದು ಬರ್ತಾಯಿದ್ವಿ, ಮತ್ತೆ ಟ್ಯೂಷನ್ಗೆ ಹೋಗ್ಬೇಕಂದ್ರೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಮನೇಲಿ ಸ್ವಲ್ಪ ಹೊತ್ತು ಇರೋದು ಬೇಡವಾ? ಟ್ಯೂಷನ್ಗೆ ಕಳಿಸೋರು. ನಾನು ಟ್ಯೂಷನ್ಗೆ ಹೋದರೆ ಏನೋ ಒಂದು ರೀಸನ್ ಹೇಳೋದು, ಟ್ಯೂಷನ್ಗೆ ಹೋಗಲ್ಲ ಅನ್ನೋದಕ್ಕೆ ಏನೋ ಒಂದು ರೀಸನ್ ಹೇಳೋದು.
ಆ ಮನೆಯಲ್ಲಿ ಏನೋ ಒಂಥರ ಸ್ಮೆಲ್ ಬರುತ್ತೆ, ಆ ಮನೆಯಲ್ಲಿ ಮಸ್ಕಿಟೋಸ್ ಜಾಸ್ತಿ ಇಂಥ ಏನೋ ಸಿಲ್ಲಿ ಸಿಲ್ಲಿ ರೀಸನ್ಸು ಹೇಳಿ ಟ್ಯೂಷನ್ನು ಸ್ಕಿಪ್ ಮಾಡ್ತಾಯಿದ್ದೆ. ಅವಾಗೂ ಸರಿಯಾಗಿ ಅಟ್ಟಾಡ್ಸ್ಕೊಂಡು ಬಂದು ಹೊಡಿತಾ ಇದ್ದರು ನಮ್ಮಮ್ಮ ನನ್ನ ಟ್ಯೂಷನ್ ಸ್ಕಿಪ್ ಮಾಡಿದ್ದಕ್ಕೆ. ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ಒಂದು ಸತಿ ನಾನು ಸಿಕ್ಸ್ತಲ್ಲೋ ಸೆವೆಂತಲ್ಲಿದ್ದಾಗೋ ಒಂದು ಸತಿ ಏನು ಮಾಡಿದ್ದೀನಿ, ನೋಟ್ಸ್ ಎಲ್ಲ ಇನ್ಕಂಪ್ಲೀಟ್ ಇತ್ತು. ಹಿಂದಿ ನೋಟ್ಸೇ ಎಲ್ಲ ಇನ್ಕಂಪ್ಲೀಟ್ ಇತ್ತು. ಅದಕ್ಕೆ ಕರೆಕ್ಷನ್ ಮಾಡಿಸಿರ್ಲಿಲ್ಲ ನಾನು. ಅವಾಗ ಏನು ಮಾಡಿದ್ದೀನಿ, ಓಕೆ ಕಂಪ್ಲೀಟ್ ಮಾಡಿಕೊಂಡು ಕರೆಕ್ಷನ್ ಲೇಟಾಗಿ ಹೋಗಿತ್ತಲ್ಲ, ತೋರ್ಸೋಕ್ಕೆ ಭಯ ಆಗಿ ನಾನೇ ಕರೆಕ್ಷನ್ ಮಾಡ್ಕೊಂಬಿಟ್ಟಿದ್ದೀನಿ. ನಾನೇ ಕರೆಕ್ಷನ್ ಮಾಡ್ಕೊಂಬಿಟ್ಟು ಟೀಚರ್ ಸೈನು ನಾನೇ ಹಾಕ್ಬಿಟ್ಟಿದ್ದೀನಿ. ಮೇಡಮ್ ನೆಕ್ಸ್ಟ್ ಡೇ ಚೆಕ್ ಮಾಡಿದ್ದಾರೆ, ಕರೆಕ್ಷನ್ ಏನೋ ಆಗಿದೆ, ಸೈನ್ ನೋಡಿ ಡೌಟ್ ಬಂದುಬಿಟ್ಟಿದೆ, ಇದು ನಾನು ಮಾಡಿರೋದು ಸೈನ್ ಅಲ್ಲ ಅಂತ ಹೇಳಿಬಿಟ್ಟು ಅವಾಗ ಸರಿಯಾಗಿ ಹೊಡೆದ್ರು. ಹೊಡೆದ್ಬಿಟ್ಟು ನೆಕ್ಸ್ಟ್ ಡೇ ನಮ್ಮ ಅಮ್ಮನ ಕರ್ಕೊಂಡು ಬರೋಕ್ಕೆ ಹೇಳಿದ್ರು. ಹೋಗಿ ನಮ್ಮ ಅಮ್ಮಗೆ ಹೇಳ್ದೆ, ಅವ್ರನ್ನ ಕರ್ಕೊಂಬಂದೆ ಸ್ಕೂಲ್ಗೆ ನೆಕ್ಸ್ಟ್ ಡೇ. ಇದೊಂದು ಇನ್ಸಿಡೆಂಟ್. ನನಗೆ ಸ್ನಾನ ಮಾಡೋದು ಹೆಂಗೆ ಅಂತ ನಮ್ಮಮ್ಮ ಹೇಳ್ಕೊಟ್ಟಿರೋದು ಈಗಲೂ ನೆನಪಿದೆ. ಅದೇನೆಂದರೆ, ಆವಾಗ ಹೇಳ್ಕೊಡೋವಾಗ ಹೇಳಿದರು, ಓ ಹಿಂಗೆ ಸ್ನಾನ ಮಾಡ್ಕೋಬೇಕು, ಮುಖಕ್ಕೆ 2 ಟೈಮ್ಸ್ ಸೋಪ್ ಹಚ್ಕೋಬೇಕು, ಒಂದು ಸತಿ ಆದಮೇಲೆ ಮತ್ತೆ ಇನ್ನೊಂದು ಸತಿ ಸೋಪ್ ಹಚ್ಕೋಬೇಕು ಅನ್ನೋದು ಹೇಳ್ಕೊಟ್ಟಿರೋದು ನಂಗೆ ಈಗಲೂ ನೆನಪಿದೆ. ಸೊ ಇವಾಗೂ ಅದೇ ಫಾಲೋ ಮಾಡ್ತಾಯಿದ್ದೀನಿ. ಡೈಲಿ ಸ್ನಾನ ಮಾಡಿದಾಗ 2 ಟೈಮ್ಸ್ ಕಂಪಲ್ಸರಿ ಫೇಸ್ಗೆ ಸೋಪ್ ಹಾಕೋದು. ಫೇಸ್ಗೆ ಸೋಪು ಫೇಸ್ ವಾಶು ಏನಾದರೂ ಆಗಲಿ 2 ಟೈಮ್ಸ್ ಅಪ್ಲೈ ಮಾಡೋದು ಅವಾಗ ಹೇಳ್ಕೊಟ್ಟಿರೋದು. ಇವಾಗಲೂ ಹಂಗೆ ಫಾಲೋ ಆಗ್ತಾಯಿದ್ದೀನಿ. ಸೊ ಅದೊಂದು ನೆನಪು. ನಾನು ಸ್ನಾನಕ್ಕೆ ಹೋದಾಗೆಲ್ಲ ಇದು ಎವ್ರಿ ಡೇ ನೆನಪಾಗೇ ಆಗುತ್ತೆ, ಹಿಂಗೆ ಹೇಳ್ಕೊಟ್ಟಿದ್ದಾರೆ ಅನ್ನೋದು. ಅವಾಗ ಹೇಳ್ಕೊಟ್ಟಿರೋದು ಇದುವರೆಗೂ ಅದು ಹಂಗೆ ನೆನಪಾಗ್ತಾನೆ ಇರುತ್ತೆ, ನಮ್ಮಮ್ಮ ಹಿಂಗೆ ಹೇಳ್ಕೊಟ್ಟಿದ್ದಾರೆ, ನಾನು 2 ಟೈಮ್ಸ್ ಸೋಪ್ ಹಚ್ಕೋಬೇಕು ಅಂತ. ಸೊ ಅಮ್ಮ ಹೇಳ್ಕೊಟ್ಟಿರೋದು ನಮಗೆ ನಮ್ಮ ಮೈಂಡಲ್ಲಿ ಹಂಗೆ ಫಿಕ್ಸ್ ಆಗೋಗಿರುತ್ತೆ. ಅದು ಗುಡ್ಡ ಬೇಡ, ಅದಕ್ಕೆ ಮದರ್ಸ್ ಏನು ಹೇಳ್ಕೊಟ್ರೆ ಅದು ಮಕ್ಕಳು ಹಂಗೆ ಫಾಲೋ ಆಗ್ತಾರೆ. ಎಲ್ಲ ಎಲ್ಲ ಅಲ್ದಿರಾದರೂ ಸ್ವಲ್ಪ ಸಮ್ ಗುಡ್ ಹ್ಯಾಬಿಟ್ಸು ಅವು ಇವು ಹಿಂಗೆ ಮಕ್ಕಳು ಫಾಲೋ ಆಗ್ತಾರೆ. ನಮ್ಮಮ್ಮ ಹೇಳ್ಕೊಟ್ಟಿರೋದು ತುಂಬ ಈಗಲೂ ಹಂಗೆ ಫಾಲೋ ಆಗ್ತಾಯಿದ್ದೀನಿ. ಸೊ ಚಿಕ್ಕವಾಗ ಹೆಂಗಂದರೆ, ನನಗೆ ಜಾಸ್ತಿ ಒಂದು ಟೆಸ್ಟ್ ಕೊಡ್ತಾಯಿದ್ರು, ಮಂತ್ಲಿ ಟೆಸ್ಟ್ ಹಿಂಗೆ ಕೊಡ್ತಾಯಿದ್ರಲ್ಲ, 25 ಮಾರ್ಕ್ಸು ಹಿಂಗೆ. ಅವಾಗ ಹೆಂಗಂದರೆ ನನಗೆ 20 ಎಬೋವ್ ಬಂದರೆ, 25, 20 ಎಬೋವ್ ಬಂದರೆ ಹೋಗಿ ನಮ್ಮ ಅಪ್ಪ ಹತ್ರ ಸಿಗ್ನೇಚರ್ ಮಾಡಿಸ್ತಾ ಇದ್ದೆ ಪೇಪರ್ ಮೇಲೆ. 20 ಬಿಲೋ 15 ಎಬೋವ್ ಬಂದರೆ ನಮ್ಮಮ್ಮ ಹತ್ರ ಸಿಗ್ನೇಚರ್ ಮಾಡಿಸ್ತಾ ಇದ್ದೆ. ಅದೇ 15ಗಿಂತ ಕೆಳಗಡೆ ಬಂದರೆ ನಮ್ಮ ಅಕ್ಕ ಹತ್ರ ಹೋಗಿ ಸಿಗ್ನೇಚರ್ ಮಾಡಿಸ್ತಾ ಇದ್ದೆ. ಸೊ ಹಂಗೆ ಡಿಗ್ರೀಸ್ ಹಂಗೆ ಮೇಂಟೈನ್ ಮಾಡಿದ್ದೆ. ಅದೇ ಜಾಸ್ತಿ ಮಾರ್ಕ್ಸ್ ಬಂದರೆ ನಮ್ಮ ಅಪ್ಪ ಹತ್ರ ತೋರಿಸ್ತಾ ಇದ್ದೆ, ಆ್ಯಾವ್ರೇಜಾಗಿ ಬಂದರೆ ನಮ್ಮ ಅಮ್ಮ ಹತ್ರ ತೋರಿಸ್ತಾ ಇದ್ದೆ, ತುಂಬ ಬಿಲೋ ಆ್ಯಾವ್ರೇಜ್ ಬಂದುಬಿಟ್ರೆ ನಮ್ಮ ಅಕ್ಕ ಹತ್ರ ತೋರಿಸ್ತಾ ಇದ್ದೆ. ಇದೊಂದು ಕ್ರೇಜಿ ಎಕ್ಸ್ಪೀರಿಯನ್ಸು.
ಆಮೇಲೆ ಮಾರ್ಕ್ಸ್ ಕಾರ್ಡ್ ಮೇಲೇನೂ ಅಷ್ಟೇ, ಜಾಸ್ತಿ ಬಂದರೆ ನಮ್ಮ ಅಪ್ಪಗೆ ತೋರಿಸೋದು, ಆ್ಯಾವ್ರೇಜಾಗಿ ಬಂದರೆ ನಮ್ಮ ಅಮ್ಮಗೆ ತೋರಿಸೋದು, ಫುಲ್ ಕಡಿಮೆ ಬಂದುಬಿಟ್ರೆ ನಮ್ಮ ಅಕ್ಕ ಹತ್ರ ತೋರಿಸಿ ನಮ್ಮ ಅಕ್ಕ ಹತ್ರ ಸಿಗ್ನೇಚರ್ ಹಾಕ್ಸ್ಕೊಂಡು ಹೋಗ್ತಾಯಿದ್ದೆ. ಸೊ ಇದೊಂದು ಮೆಮೊರಿ. ನಮ್ಮಮ್ಮ ಹತ್ರ ನಾನು ಏನೇನು ಕಲ್ತ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನಮ್ಮಮ್ಮಗೆ ಏನಂದರೆ ಎಲ್ಲ ನೀಟಾಗಿರಬೇಕು, ಎಲ್ಲಿ ತೆಗ್ದಿದ್ದು ಅಲ್ಲೇ ಇಡಬೇಕು, ಒಂದು ಸ್ವಲ್ಪ ಡಸ್ಟ್ ಕಾಣಬಾರ್ದು, ನೀನು ಅದು ಎತ್ಕೊಂಡ್ರೆ ಅದು ಅಲ್ಲೇ ಇಕ್ಕಬೇಕು, ಎಲ್ಲ ನೀಟಾಗಿ ಕ್ಲೀನಾಗಿ ಇಕ್ಕೋಬೇಕು. ಸೊ ನಮ್ಮಮ್ಮ ಹತ್ರ ನಾನು ಏನು ಕಲ್ತಿದ್ದೀನಿ ಅಂದರೆ ಇದೊಂದು ಕಲ್ತಿದ್ದೀನಿ. ಅಷ್ಟು ಅಲ್ದಿರ ಇದ್ದರು ನಮ್ಮಮ್ಮ ಅಷ್ಟು ಅಲ್ದಿರ ಇದ್ದರು ನನಗೆ ಪೇಷನ್ಸ್ ಇದ್ದಾಗೆಲ್ಲ ಕ್ಲೀನಾಗಿ ಮೈಂಟೈನ್ ಮಾಡಿಕೊಂಡು ಕ್ಲೀನಾಗಿ ಇಕ್ಕೊತೀನಿ. ಸೊ ಈ ಕ್ಲೀನ್ಲಿನೆಸ್ ಅನ್ನೋದು ನಮ್ಮಮ್ಮ ಹತ್ರದಿಂದ ಕಲ್ತ್ಕೊಂಡಿದ್ದೀನಿ. So this is the one thing which I learn from my mother. ಚಿಕ್ಕವಾಗಿಂದ ಹೆಂಗಂದರೆ, ನನಗೇನಾದರೂ ಬೇಕಂದರೆ ನಮ್ಮಪ್ಪ ಹತ್ರ ಕೇಳಲ್ಲ, ನಮ್ಮಮ್ಮ ಹತ್ರನೇ ಹೋಗಿ ಕೇಳ್ತೀನಿ. ಡೈರೆಕ್ಟಾಗಿ ನಮ್ಮ ಅಪ್ಪನ ಕೇಳಲ್ಲ, ನಂಗೆ ಇದು ಬೇಕು. ನಮ್ಮಮ್ಮನ ಕೇಳಿ ಕೇಳಿ ಅವ್ರು ಹೋಗಿ ಫೋರ್ಸ್ ಮಾಡೋದು. ಅವ್ರು ಹೇಳ್ತಾರೆ, ನನ್ನನ್ನು ಯಾಕೆ ಕೇಳ್ತೀಯ, ಹೋಗಿ ನಿಮ್ಮ ಅಪ್ಪನ ಕೇಳು ಅಂತಾರೆ. ಅಪ್ಪ ಹತ್ರ ಕೇಳೋಕೆ ಒಂಥರ ಏನಂತಾರೆ ಮುಜುಗರ, ಭಯ. ಅದು ನಮ್ಮಮ್ಮನ ಕೇಳೋದು, ನಂಗೆ ಇದು ಬೇಕು ಅದು ಕೊಡ್ಸೋಕೆ ಕೇಳು ಹಂಗೆ ಅಂತ. ಆವಾಗ ನಮ್ಮಮ್ಮ ಹೋಗಿ ಅವ್ರನ್ನ ಕೇಳ್ತಾಯಿದ್ರು, ಹೋಗ್ಲಿ ಕೊಡಿಸ್ಬಿಡು ಹಂಗೆ ಹಿಂಗೆ ಅಂತ. So this is one of the beautiful memory. ನಾನು ಚಿಕ್ಕವಾಗ ಸ್ಕೂಲ್ಗೆ ಹೋಗೋವಾಗ ಲೇಟಾಗಿ ಹೋಗ್ತಾಯಿತ್ತು ಟೈಮು. ಆವಾಗ ನಮ್ಮಮ್ಮ ಫಾಸ್ಟ್ ಫಾಸ್ಟಾಗಿ ತಿನ್ನಿಸ್ತಾಯಿದ್ರು. ಅದು ಇವಾಗೂ ಒಂಥರ, ಇವಾಗೂ ತಿನ್ಸ್ದಂಗೆ ಆ ಫೀಲಿಂಗ್ ಹಂಗೆ ಇದೆ. ಫಾಸ್ಟ್ ಫಾಸ್ಟಾಗಿ ತಿನ್ನಿಸ್ತಾಯಿದ್ರು. ನಮ್ಮಪ್ಪ ಶೂಸ್ ಹಾಕಿ ಪಾಲಿಶ್ ಎಲ್ಲ ಮಾಡಿ ಶೂಸ್ ಹಾಕ್ಸ್ತಾಯಿದ್ರು. ಇವರು ಮಲ್ಟಿ ಟಾಸ್ಕಿಂಗ್ ಅವಾಗ. ಇವರು ರೆಡಿ, ಇವ್ರು ಶೂಸ್ ಹಾಕಿ ಪಾಲಿಷ್ ಮಾಡೋದು, ಇವ್ರು ತಿನ್ನಿಸೋದು, ನಾನು ಕುತ್ಕೊಂಡಿರೋದು ಹಂಗೆ ಒಂಥರ ಲೇಝಿ ಹೆಡ್ ಟೈಪು. ಲೇಟಾಗಿ ಎದ್ದೊಳೋದು, ಈ ಹರಿ ಬರಿಯಾಗಿ ರೆಡಿಯಾಗಿ ಸ್ಕೂಲಿಗೆ ಕಳಿಸೋದು. ಸೊ ಇದ್ರ ಮುಖಾಂತರ ನಾನು ಹೇಳೋದೇನೆಂದರೆ, ನಾವು ಏನೇ ತಪ್ಪು ಮಾಡಲಿ, ಏನೇ ಮಾಡಲಿ, ಅದನ್ನು ಕ್ಷಮಿಸೋ ಗುಣ ಇರೋದು ಅಮ್ಮ ಹತ್ರನೇ. ನಾವು ಏನೇ ಒಳ್ಳೆಯ ಕೆಲಸ ಮಾಡಿ ನಾವು ಏನಾದರೂ ಒಳ್ಳೆಯ ಸಕ್ಸಸ್ ಆದರೆ ತುಂಬ ಸಂತೋಷ ಪಡೋ ವ್ಯಕ್ತಿ ಯಾರಂದರೆ ಅದು ಅಮ್ಮನೇ. ನಮ್ಮ ಲೈಫಲ್ಲಿ ಮೋಸ್ಟ್ ಸಪೋರ್ಟಿವ್ ಪರ್ಸನ್ ಯಾರಾದರೂ ಇರ್ತಾರೆ ಅಂದರೆ ಅದು ಮದರ್ ಮಾತ್ರ. ನಮಗೇನಾದರೂ ಹರ್ಟಾಗಿ ನಮಗೇನಾದ್ರು ಬಾಧೆ ಆದರೆ ಅದನ್ನ ಅಮ್ಮನ ಹತ್ರ ಶೇರ್ ಮಾಡಿಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಕಡಿಮೆ ಆಗೋಗುತ್ತೆ. ಇನ್ನೊಂದು ಏನಂದರೆ, ನಾನು ತುಂಬ ಜನನ ನೋಡ್ತಾ ಇರ್ತೀನಿ, ಅವ್ರ ಫಾದರು ಮದರ್ಗೆ ಜಾಸ್ತಿ ಫೋನೇ ಮಾಡಲ್ಲ. ನಂಗೆ ಅಟ್ಲೀಸ್ಟ್ ಒನ್ ಟೈಮ್ ಡೇ ಅಲ್ಲಿ ಒನ್ ಟೈಮ್ ಆದರೂ ನಮ್ಮ ಅಮ್ಮಗೆ ಫೋನ್ ಮಾಡಬೇಕು. ನಮ್ಮ ಅಮ್ಮಗೆ ಫೋನ್ ಮಾಡ್ದಿರಾ ಇರೋಕ್ಕಾಗಲ್ಲ. ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಮಾಡ್ತೀನಿ, ಮಾಡೇ ಮಾಡ್ತೀನಿ. ನನಗೆ ವೀಕ್ ಆಫ್ ಇದ್ದಾಗ ಕಂಪಲ್ಸರಿ ಮನೆಗೆ ಹೊರ್ಟೋಗ್ತೀನಿ. ಯಾಕಂದರೆ ನನಗೆ I want to spend time with my ನಮ್ಮಮ್ಮ, ನಮ್ಮಪ್ಪ, ನಮ್ಮ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ತುಂಬ ಇಷ್ಟ. ಫ್ಯಾಮ್ಲಿ ಪರ್ಸನ್, ನಾನು ಫ್ಯಾಮ್ಲಿ ಪರ್ಸನ್ ಅಂತ ನನಗೆ ಔಟ್ಸೈಡ್ ಬಂದಮೇಲೆ ನಂಗೆ ಗೊತ್ತಾಗಿದ್ದು, ಓ ಫ್ಯಾಮ್ಲಿ ಇಲ್ದಿರ ನನಗೆ ಇರೋಕೆ, I am a family person. ನನಗೆ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ. ನಮ್ಮ ಈ ಎಕ್ಸ್ಪೀರಿಯೆನ್ಸ್ ಎಲ್ಲರಿಗೂ ಆಗಿರುತ್ತೆ. ಲೈಕ್ ನಾವು ಮನೆಗೆ ಹೋಗಿದ ತಕ್ಷಣ ನಾವು ಫಸ್ಟ್ ಹುಡ್ಕೋದು ಯಾರನ್ನ? ಅಮ್ಮನ. ಮನೆಗೆ ಅಮ್ಮ ಎಲ್ಲಿ, ಅಮ್ಮ ಎಲ್ಲಿ, ಅಮ್ಮ ಎಲ್ಲಿ ಅಂತ ಹುಡುಕ್ತಾ ಇರ್ತೀವಿ. ಅದು ಓಕೆ, ಸುಮ್ಮನೆ ಏನು ಕೆಲಸ ಇರೋಲ್ಲ, ಸುಮ್ಮನೆ ಅವ್ರು ನೋಡಿದ್ರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಓ ನಮ್ಮಮ್ಮ ಎಲ್ಲ ಇದ್ದಾರೆ ಅಂತ. ಅವ್ರ ಕಣ್ಮುಂದೆ ಕಾಣಿಸಿದ್ರೆ ಓಕೆ ಇದ್ದಾರೆ ಅಂತ. ಅದೊಂದು ಇದು ಎಲ್ಲರೂ ಎಕ್ಸ್ಪೀರಿಯೆನ್ಸ್ ಮಾಡಿರ್ತಾರೆ. ಮನೆಗೆ ಹೋಗಿದ ತಕ್ಷಣ ನಾವು ಹುಡ್ಕೋದೆ ಅಮ್ಮನ್ನ, ಅಮ್ಮ ಎಲ್ಲಿದ್ದಾರೆ ಅಂತ. ಅಮ್ಮ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ, ಮನೆಯೇ ಪ್ರಪಂಚ ಆಗೋಗಿರುತ್ತೆ. ಸೊ ನಾನು ಈ ಪಾಡ್ಕ್ಯಾಸ್ಟ್ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮಗೆ ಎಷ್ಟು ಫ್ರೀ ಟೈಮ್ ಸಿಕ್ಕಿದ್ರೆ ಆ ಫ್ರೀ ಟೈಮಲ್ಲಿ ನಮ್ಮ ಮದರು, ಫಾದರು, ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡಿ. Because ಆ ಟೈಮ್ ಮತ್ತೆ ಸಿಗಲ್ಲ, ನಾವು ಬೇಕನ್ಕೊಂಡ್ರೂ ಸಿಗಲ್ಲ. ಸೊ ನಮಗೆ ಟೈಮ್ ಸಿಕ್ಕಿದಾಗೆಲ್ಲ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡಿ. So this is one of the message I can give. ನಿಮಗೆ ಇದೊಂದು ಮೆಸೇಜ್ ಕೊಡ್ತಾಯಿದ್ದೀನಿ, ಇದನ್ನು ಫಾಲೋ ಆಗ್ತೀರಾ ಅಂದ್ಕೊತಾ ಇದ್ದೀನಿ. ಹೋಪ್ ಈ ಪಾಡ್ಕ್ಯಾಸ್ಟ್ ಮುಖಾಂತರ ನೀವು ನಿಮ್ಮ ಮದರ್ ಜೊತೆ ಇರೋ ಸ್ವೀಟ್ ಮೆಮೊರೀಸು ಇವೆಲ್ಲ ನೆನ್ಪು ಮಾಡ್ಕೊಂಡಿರ್ತೀರ ಅಂದ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಇನ್ನೊಂದು ಎಪಿಸೋಡ್ ಮುಖಾಂತರ I will be back. So signing off, Praki Factory Kannada channel. So please subscribe Praki Factory Kannada channel for more videos like this. Thank you so much.